ಚುನಾವಣೆ ಪೂರ್ವದೊಳಗೆ ನಮ್ಮ ಪಕ್ಷದ ಹೈಕಮಾಂಡ್ ಯಾರು ನಿಮ್ಗೆ ಗೊತ್ತಾತಾರಲ್ಲ?
ಅಲ್ಲ ಸರ್, ಹೈಕಮಾಂಡ್ ಯಾರು ಇದ್ರು ಸರ್ ಅವಾಗ?
ಅಲ್ಲ,
ಯಾರಿದ್ರು? ರಾಹುಲ್ ಗಾಂಧಿ ಅವರು, ಸಿದ್ದರಾಮಯ್ಯ ಅವರು, ನಡ್ಡಾ ಅವರು
ಸರ್, ಮಧ್ಯಸ್ಥಿಕೆಯನ್ನು ವಹಿಸ್ತಾ ಇದ್ರು, ಹಿರಿತನವನ್ನು
ಹೈಕಮಾಂಡ್ ಅಂತ ಹೇಳಕತ್ತೀನಲ್ಲ.
ಸರ್.
ಅದೇ ಯಾರು ರಾಷ್ಟ್ರ
ರಾಜ್ಯ ಯಾರು ಸರ್? ಅದೇ ಯಾರು ಹೈಕಮಾಂಡ್ ಅಂದ್ರೆ ಯಾರು? ರಾಜ್ಯ ಹೈಕಮಾಂಡು
ಇಲ್ಲ, ಇಲ್ಲಿ ಕೇಳ್ರಿ, ನಿನ್ನ ಡೀಟೇಲ್ ಹೇಳ್ಬೇಕಾ ನಿಮಗೆ?
ಹೌದು ಸರ್, ಅಂದ್ರೆ ಅದು ಸ್ಪಷ್ಟ ಆಗುತ್ತೆ ಸರ್.
ಆಯ್ತು ಆಯ್ತು ಆಯ್ತು, ಒಮ್ಮೆ ಹೇಳ್ಬಿಡ್ತೀನಿ ಅದನ್ನು. ಯಾಕಂದ್ರೆ ಇಲ್ಲಿಗೆ ಬಂದಂದ್ರೆ ಅದು ಇಟ್ಟು ಹೇಳ್ಬಿಡೋಣ, ಏನಾಗೋದು ಅದು. ಸುರ್ಜೇವಾಲ ಅವರು ಬೆಂಗಳೂರದಾಗ ಕರೆದು ನಮ್ಮ ಮೂರು ಜನರಿಗೆ ಶಾಸಕರಿಗೆ ಕರೆದಿದ್ರು. ಸನ್ಮಾನ್ಯ ಸಿದ್ದರಾಮಯ್ಯನವರು ಇದ್ದರು, DK Shivakumar ಅವರು ಇದ್ದರು ಆ ಸಭೆಯೊಳಗೆ. ಇನ್ನೊಬ್ಬರು ನಮ್ಮ ಇಲೆಕ್ಷನ್ ಕಮಿಟಿ ಚೇರ್ಮನ್ ಇದ್ದರು, ಒಬ್ಬರು ಮೋಹನ್ ಅಂತೇಳಿ. ಸೊ ನಮ್ಮ ಎಲ್ಲರನ್ನ ಕರೆದು ಒಬ್ಬೊಬ್ಬರಿಗೆ ಕರೆದು ಮಾತಾಡಿದ್ರು ಅವರು. ಒಂದು 3-4 ತಿಂಗಳು ಇತ್ತು ಇಲೆಕ್ಷನ್, 23 ಜನವರಿ ಫೆಬ್ರವರಿ ಒಳಗೆ 2023. ನೀವೆಲ್ಲರೂ ಕೂಡಿನೇ ನಿಮ್ಮ ನಿಮ್ಮ ನೇಬರಿಂಗ್ ಕಾನ್ಸ್ಟಿಟ್ಯೂನ್ಸಿಗಳು ಇದು ಮಾಡಿರಿ, ನಿಮ್ಮ ಮೂರು ಮಂದಿ ಕೂಡಿ ಎಲೆಕ್ಷನ್ ಮಾಡಿರಿ, ನಾವು ನಿಮಗೆಲ್ಲರಿಗೂ ಅವಕಾಶ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಿದ್ವಿ. ಆಯ್ತು ಅಂತ ಹೇಳಿ ಅದರ ನಂತರ ದಿಲ್ಲಿಯಾಗ ಕರೆದು ಮಾತಾಡಿದ್ದಾರೆ. ದಿಲ್ಲಿಯ ಏನೋ ನಮ್ಮ ನಾಯಕತ್ವದ ಅಲ್ಲಿ ಕರ್ಸು ನಮ್ಮ ಮಾತಾಡಿದ್ದಾರೆ. ಸೊ ಆ ವಿಶ್ವಾಸದ ಮೇಲೆ ಚುನಾವಣೆ, ಇಡೀ ಚುನಾವಣೆ ಪ್ರಚಾರದೊಳಗೆ ನನ್ನ ಕ್ಷೇತ್ರದ 80 ಊರೊಳಗೆ ನಮ್ಮ ಕಾರ್ಯಕರ್ತರು ಚುನಾವಣೆ ಭಾಷಣದೊಳಗೆ ಇದನ್ನೇ ಮೇನ್ ಇಶ್ಯೂ ಇಟ್ಟೇ ಭಾಷಣ ಮಾಡಿದ್ದಾರೆ. ನಾನು ಇದನ್ನು ಗೆದ್ದ ಬಳಿಕ ಕೇಳಕತ್ತಿಲ್ಲ, ಚುನಾವಣೆ ಪೂರ್ವದೊಳಗೆ ಅದು ನಮ್ಮ ಕ್ಷೇತ್ರದ ಜನರ ಆಶಯ ಅದ ಅದು. ಅದಕ್ಕೆ ನಾನು ಪ್ರತಿಪಾದನೆ ಮಾಡಿ ಮಾಡಿದ್ರು ಖುಷಿ ಅದ, ಮಾಡಲಿಕ್ಕೆ ಖುಷಿ ಅದ. ನಿಮ್ಗೆ ಹೇಳಿಬಿಡ್ತೀನಲ್ಲ ನಾ, ನಾವೆಲ್ಲ ಪಾರ್ಟಿ ಸೋಲ್ಜರ್ಸ್, ಪಾರ್ಟಿ ಏನೇ ಡಿಸಿಷನ್ ತೊಗೊಂಡ್ರು ನಾವು ಅದನ್ನು ಪಾಲಿಸ್ತೀವಿ.
ಆದ್ರೆ ಸೋಲ್ಜರ್
ಹೌದು, ನಿಮ್ಮ ಇದ್ರಾಗ ಏನೇನು ವೈರಲ್ ಆತೋ, ಯಾರ್ಯಾರು ಏನೇನು ಮಾಡ್ತಿರೋ, ಯಾವಾಗ ಬಿಡ್ತಿರೋ, ಯಾರಿಗೆ ಮುಗಿಸ್ತಿರೋ, ಯಾರಿಗೆ ಎಬ್ಬಿಸ್ತಿರೋ ಅವೆಲ್ಲ ನಿಮಗೆ ಬಿಟ್ಟದ್ದು. ಅಂತೆ ಕಂತೆಗಳಿಗೆ, ಊಹಾಪೋಹಗಳಿಗೆ ನನ್ನಲ್ಲಿ ಉತ್ತರ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು 5 ವರ್ಷ ಇರಬೇಕಂತ ಅಪೇಕ್ಷೆ ಅದ, ಆದ್ರೆ ಹೈಕಮಾಂಡ್ ಏನು ಡಿಸಿಷನ್ ತಗೋತ ಅದು ನಾನು ಕೇಳ್ತೀನಿ ಅಂತ ಹೇಳಿ. ಸನ್ಮಾನ್ಯ DK Shivakumar ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಪಕ್ಷ ಏನು ನಿರ್ಣಯ ಮಾಡ್ತದೆ ನಾನು ಕೇಳ್ತೀನಿ ಅಂತ ಹೇಳಿ. ಅವರೇ ಇಬ್ಬರು ಅದನ್ನು ಹೇಳ್ದಾಕ್ರೆ ಮತ್ತೆ ಯಾಕೆ ಬೇರೆ ವಿಷಯಗಳಿಗೆ ಅವಕಾಶ?
ನೀವು ವೈಯಕ್ತಿಕವಾಗಿ ಸಿದ್ದರಾಮಯ್ಯ 5 ವರ್ಷ ಇರ್ಬೇಕಂತ.
ಹೌದು, ಸಿದ್ದರಾಮಯ್ಯನವ್ರು ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ, ಅವ್ರು 5 ವರ್ಷ ಇದ್ರೆ ಒಳ್ಳೇದಂತ ಹೇಳ್ತೀವಿ ನಾವು. ಪಕ್ಷ ನಿರ್ಣಯ ಮಾಡಿದ್ರೆ ಅದಕ್ಕೂ ಒಳ್ಳೇದೇ. ಅಲ್ಟಿಮೇಟ್ ನಾವೆಲ್ಲರೂ ಒಂದು ಪಕ್ಷ ಸೆಲ್ಟರ್ದಾಗಿದ್ದೀವಲ್ಲ, ಪಾರ್ಟಿ what ever decision. ಈಗ ನಾನೇ ನಮ್ಮ ವಿಷಯದಾಗ ಹೇಳ್ದಲ್ಲ, ಪಕ್ಷ ಏನೇ ನಿರ್ಣಯ ತೊಗೊಂಡ್ರು ಅದ್ರ ಪರವಾಗಿ ಭದ್ರಾಗಿರ್ಬೇಕಾಗ್ತದೆ. Because we are all in the party. ಆ ಪಾರ್ಟಿಯ ಚೌಕಟ್ಟುಗಳನ್ನು ಮೀರಿ ಮಾತಾಡ್ಲಿಕ್ಕೆ ಬರೋದಿಲ್ಲ ನಮಗೆ. ನಾವ್ಯಾರು ಇಂಡಿಪೆಂಡೆಂಟ್ ಅಲ್ಲ.
ಸರ್, ಕೆಲವೊಬ್ರು DK Shivakumar ಅವ್ರ ಪರವಾಗಿ ಬೆಂಬಲ.
ಆಗ್ಬೋದು
ನಿಮಗೆ ಅನಿಸದ, ನಿಮಗೇನ್ರ ನಂದು ಶಬ್ದಗಳದಾಗ ಬಂಡಾಯ ಎಲ್ಲರೇ ಕಾಣಿಸೋದನೆ
ಸರ್. ಹುಟ್ಟುತ್ತಾ ಅಣ್ಣ ತಮ್ಮ, ಬೆಳೀತಾ ಬೆಳೀತಾ ದಾಯಾದಿ ಅನ್ನೋ ಥರ ಮೊದಲು ಆ ಚುನಾವಣೆ ಸಂದರ್ಭದಲ್ಲಿ ಒಗ್ಗಟ್ಟಿತ್ತು ಅಂತ ಹೇಳ್ತಾ ಇದ್ರಿ. ಅವಾಗ ಎಲ್ರಿಗೂ ಮಾತು ಕೊಟ್ಟಿದ್ರು ಅಂತ ಹೇಳ್ತಾ ಇದ್ರಿ.
ಇಲ್ಲ. ಬಿಜಾಪುರ ಜಿಲ್ಲಾ ರಾಜಕಾರಣ ಟೆಕ್ನಿಕಲ್ ರಿಲೇಷನ್ಸ್ ಇರ್ತಾವೆ ಕೆಲವು ಜನ. ಆದ್ರೆ ಅಪ್ಪಾಜಿ ನಂದು ಟೆಕ್ನಿಕಲ್ ರಿಲೇಷನ್ ಅಲ್ಲ, ನಮ್ಮದೊಂದು ಡಿಫ್ರೆಂಟ್ ರಿಲೇಷನ್ ಅಂತ ಹೇಳ್ದೆ ನಾನು.
ನಾನು ಹೇಳಿನಲ್ಲ, ಬಿಜಾಪುರ ರಾಜಕಾರಣ ನೀವು ಯಾರು ನೋಡಿಲ್ಲ, ನಾವೆಲ್ಲ ಹೆಂಗಿದೇವೆ ಅಂತೇಳಿ.
ಸರ್, ಈಗ ಸಮ್ಮಿಶ್ರ ಸರ್ಕಾರದ ಅವಧಿಯೊಳಗೆ ಅಧಿಕಾರ ಹಂಚಿಕೆ ಮಾತು ಕೇಳಿ ಬಂದಿತ್ತು. ನೀವು ಆಗಲೂ ಕೂಡ ಒಂದು ಸೂಚ್ಯವಾಗಿ ಇಲ್ಲ, ಅಲ್ಲಿ ಸಮ್ಮಿಶ್ರ ಸರ್ಕಾರದೊಳಗೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತ.
ಅದನ್ನು ಅವತ್ತಿನ KPCC ಅಧ್ಯಕ್ಷರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರಿದ್ದರು, ಸನ್ಮಾನ್ಯ ವೇಣುಗೋಪಾಲ್ ಅವರಿದ್ದರು, ನಮ್ಮ ಜನರಲ್ ಸೆಕ್ರೆಟರಿ ಇದ್ದರು ಅವಾಗ. ಈಗ ಆರ್ಗನೈಸಿಂಗ್ ಜನರಲ್ ಸೆಕ್ರೆಟರಿ ಅದಾರ, ಅವಾಗ ನಮ್ಮ ಸ್ಟೇಟದು ಇನ್ಚಾರ್ಜ್ ಇದ್ರು ಅವರು. ಅವಾಗೂ ಆಗಿತ್ತು ಅದು. ಅದ್ರ ಮುಂದೆ ದುರ್ದೈವಶಾತ್ ಸರ್ಕಾರ ಬಿದ್ದು ಹೋಯ್ತು, ಆ ವಿಷಯ ಪ್ರಸ್ತಾಪಕ್ಕೆ ಬರೋಂಗಿಲ್ಲ. ಅವಾಗ ಅದು 20 ತಿಂಗಳಿಗೆ, ಅದನ್ನು ಹೇಳ್ತೀನಿ ನಿಮ್ಗೆ, 20 months.
ಸರ್, ನಮ್ಮ
But ಅದು ಪ್ರಶ್ನೆನೇ ಬರಲಿಲ್ಲ, ಸರ್ಕಾರನೇ ನಮ್ಮ ಸಮ್ಮಿಶ್ರ ಸರ್ಕಾರನೇ ಬಿದ್ದು ಹೋಯ್ತು. ಸೊ ಆ ವಿಷಯ ಅಲ್ಲಿಗೆ ಆಯ್ತು.
ಅಂದರೆ ಇಷ್ಟು ದಿವಸ ನೀವು ಸೈಲೆಂಟಾಗಿ ಉಳಿದಿರೋದ್ರಿಂದ ಹಿಂದೆ ಮುಂದೆ.